ನಂಜನಗೂಡು ಶ್ರೀಕಂಠೇಶ್ವರಸ್ವಾಮಿಯ ದೇವಸ್ಥಾನದ ವತಿಯಿಂದ ನಡೆದ ಮಹಿಷ ಸಂಹಾರ ಕಾರ್ಯಕ್ರಮದ ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ದೇವಸ್ಥಾನದ ಆಡಳಿತ ಮಹಿಷಾಸುರ ಚಿತ್ರವನ್ನು ರಂಗೋಲಿಯಲ್ಲಿ ಬಿಡಿಸಿ ನಂತರ ಆ ಚಿತ್ರವನ್ನು ತುಳಿದು ಅಳಿಸಿ ಹಾಕಿರುವ ಆ ವಿಕೃತಿ ತಡೆಯಲು ಹಾಗೂ ನ್ಯಾಯ ಕೇಳಲು ಹೋದ ಸಂಘಟನೆ ಪದಾಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಿಸಿರುವುದು ಖಂಡನೀಯ ಎಂದು ಪ್ರತಿಧ್ವನಿ ವೇದಿಕೆ ತಾಲೂಕು ಅಧ್ಯಕ್ಷ ತ್ರಿನೇಶ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ತಾಲೂಕು ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಧಾರ್ಮಿಕ ಪದ್ಧತಿಗೆ ಸಂಘಟನೆಗಳು ವಿರೋಧ ಎಂದು ಹೇಳುತ್ತಾರೆ. ಆದರೆ ನಮ್ಮ ಧಾರ್ಮಿಕ ಸಮುದಾಯ ಭಾವನೆಗಳಿಗೆ ಧಕ್ಕೆ ತಂದಿರುವುದು ಎಷ್ಟರ ಮಟ್ಟಿಗೆ ಸರಿ? ಮುಜರಾಯಿ ಇಲಾಖೆ ಅಧಿಕಾರಿಗಳನ್ನು ನಾವು ಪ್ರಶ್ನಿಸುತ್ತೇವೆ. ಆದರೆ ಇಲ್ಲಸಲ್ಲದ ಸಂದೇಶ ಕೊಡುವುದು ಖಂಡನೀಯ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿರುವವರ ವಿರುದ್ಧ ಹಾಗೂ ನಮ್ಮ ಸಂಘಟನೆ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡಿರುವ ಕೆಲವು ಕಿಡಿಗೇಡಿಗಳ ಮೇಲೆ ಸರ್ಕಾರವು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ಮಾವು ರಘು, ಜನಸಂಗ್ರಾಮ್ ಪರಿಷತ್ ರಾಜ್ಯ ಅಧ್ಯಕ್ಷ ನಗರ್ಲೆ ವಿಜಯಕುಮಾರ್, ದಸಂಸ ಜಿಲ್ಲಾ ಸಂಚಾಲಕ ಚುಂಚನಹಳ್ಳಿ ಮಲ್ಲೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೂರರಂದು ನಂಜನಗೂಡಿನ ನಂಜುಂಡೇಶ್ವರನ ಸನ್ನಿಧಿನಲ್ಲಿ ಸಂಜೆ ಒಂದು ಅವಘಡ ಸಂಭವಿಸಿದೆ. ಅವ್ರು ಹೇಳ್ತಾರೆ, ನಮ್ಮ ಧಾರ್ಮಿಕ ವಿರುದ್ಧವಾಗಿ ಈ ಸಂಘಟನೆಗಳು ಆ, ಬಂದಿತ್ತು, ಹಾಗಾಗಿ ನಾವು ಅವ್ರು ಮಾಡಿದ್ವಿ ಅಂತಂತ ಹಿಂದೂಪರ ಸಂಘಟನೆಗಳು ಮತ್ತು ನಂಜುಂಡೇಶ್ವರನ ಭಕ್ತಾದಿಗಳು ಹೇಳ್ತಾರೆ. ಅದೇ ರೀತಿ ನಮ್ಮ ಧಾರ್ಮಿಕ ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನು ಅವ್ರು ಮಾಡಿದಾಗ ನಾವಾದ್ರೂ ಏನ್ ಮಾಡ್ಬೇಕು ಅಂತ ತಾವೇ ತಿಳಿಸ್ಬೇಕಾಗುತ್ತೆ. ನಾವು ಹೋಗಿರೋದು ಮುಜರಾಯಿ ಇಲಾಖೆ ಅಧಿಕಾರಿಗಳನ್ನ ಕೇಳಲಿಕ್ಕೆ. ಮಹಿಷ ದಸರಾ ಮಾಡುವಾಗಲಿಂದಲೂ ಕೂಡ ನಮ್ಗೆ ಈ ರೀತಿಯ ಅಪಪ್ರಚಾರಗಳನ್ನ ಮಾಡ್ತಾ ನಮ್ಮ ಮೇಲೆ ಒತ್ತು ಕೊಡ್ತಾ ನಾವು ಶಾಂತಿ ಸೌಹಾರ್ದದಿಂದಲೇ ಹೋಗಿರೋದು ಅಲ್ಲಿಗೆ. ನಾವು ಯಾವುದೇ ಸಂಘಟನೆ ವಿರುದ್ಧವಾಗಿ ಧಿಕ್ಕಾರ ಕೂಗೋದಾಗ್ಲಿ ಇಲ್ಲ ಅವ್ರ ಅವ್ರ ಜೊತೆ ಜಗಳ ಮಾಡೋದಾಗ್ಲಿ ನಮ್ಮ ಉದ್ದೇಶ ಅಲ್ಲ. ಮುಜರಾಯಿ ಇಲಾಖೆ ಅಧಿಕಾರಿಗಳಿಗೆ ನಾವು ಪ್ರಶ್ನೆ ಮಾಡ್ತಾ ಇದ್ವಿ. ಆದ್ರೆ ಅದನ್ನ ತಿರುಗಿಸಿ ದಲಿತ ಸಂಘರ್ಷ ಸಮಿತಿ ಮತ್ತು ಪ್ರಗತಿಪರರು ನಮ್ಮ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಮತ್ತು ಇಲ್ಲಿ ಅನಾಚರಣೆ ಮಾಡಿದ್ದಾರೆ, ಅಪಪ್ರ ಅಪಮಾನ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ಮೇಲೆ ಗೂಬೆ ಕೂರಿಸಿ ನಮ್ಮ ಸಂಘಟನೆ ಮತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥ ಪ್ರಗತಿಪರರ ಮೇಲೆ ಏನು ಎಫ್ I R ದಾಖಲು ಮಾಡಿದರೆ ಅದನ್ನ ಈ ಕೂಡಲೇ ವಜಾಗೊಳಿಸಿ ಆ ಮೊಕದ್ದಮೆಯನ್ನ ಹಿಂದಕ್ಕೆ ಪಡಿಬೇಕು ಅಂತ ಈ ಮುಖಾಂತರ ಒತ್ತಾಯಿಸ್ತೇನೆ. ಮತ್ತು ಇವ್ರು ಇವ್ರು ಹೇಳೋದನ್ನೆಲ್ಲ ನಾವು ನಂಬ್ಕೊಂಡು ಹೋಗಕ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಮ್ಮಪ್ಪ ಕಸ ಸುರಿತಿದ್ದ ಯಾರ್ದೋ ಮನೆಯಲ್ಲಿ ಅಂದ್ಬಿಟ್ಟು ನಾನು ಕಸ ಸುರಿಬೇಕಾ? ನಾನು ವಿದ್ಯಾವಂತ ಆಗ್ಬಾರ್ದಾ? ಈ ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು, ಸಂವಿಧಾನದ ಸಂವಿಧಾನದ ಆಶಯದಂತೆ ನಾವು ಬದುಕಬೇಕು. ಆದ್ರೆ ಇವರು ಬಗ್ಗೆ ನಾವು ಏನಾದ್ರು ಮಾತಾಡಿದ್ರೆ ದೇಶದ್ರೋಹಿಗಳಾಗ್ಬಿಡ್ತೀವಿ. ನಮ್ಗೆ ಇವ್ರು ಯಾವ ಯಾವ ರೀತಿ ಬೇಕಾದ್ರೂ ದಬ್ಬಾಳಿಕೆ ಮಾಡ್ಬೋದಾ? ಮಹಿಷನ್ನ ಎಷ್ಟೊತ್ತಿಗೆ ಕೊಲ್ತೀರಿ ನೀವು? ನಂಜುಂಡೇಶ್ವರ ಒಬ್ರು ಶರಣರು, ಅವರನ್ನ ನೀವು ಶ್ರೀಕಂಠೇಶ್ವರನ ಮಾಡಿ ದೇವ್ರನ್ನ ಮಾಡ್ಬಿಟ್ಟು ನೀವು ಹೇಳಿದ್ಮೇಲೆ ನಾವು ಕೇಳ್ಕೊಂಡು ಕುಂತ್ಕೊಳ್ಳೋಕ್ಕಾಗತ್ತೆ? ಇತಿಹಾಸನ ತಿರುಗ್ತಾ ಇರೋದು ನೀವು, ಇತಿಹಾಸ ಬದಲಾವಣೆ ಮಾಡ್ತಾ ಇರೋದು ನೀವು, ಸಂವಿಧಾನ ಸಂವಿಧಾನದ ವಿರುದ್ಧವಾಗಿ ಹೋಗ್ತಾ ಇರೋದು ನೀವು. ಆದ್ರೆ ಅಪಪ್ರಚಾರ ಮತ್ತು ಈ ದೇಶದ್ರೋಹಿ ಪಟ್ಟಣ ನಮ್ಗೆ ಯಾಕೆ ಕಟ್ತಾ ಇದ್ದೀರಿ? ದೇಶದ್ರೋಹಿಗಳು ನೀವು, ಸಂವಿಧಾನದ ವಿರೋಧಿಗಳು ನೀವು. ಅಲ್ಲಿ ಏನಾಗಿದೆ ಅಂತ ವಾಸ್ತವಾಂಶನ ದಯಮಾಡಿ ನಂಜನಗೂಡಿನ ಪ್ರತಿ ಜನತೆಗೆ ತಿಳಿಸ್ಬೇಕು ಮತ್ತು ಇಡೀ ರಾಜ್ಯಕ್ಕೆ ತಿಳಿಸ್ಬೇಕು. ಇದು ರಾಜ್ಯಾದ್ಯಂತ ಸುದ್ದಿಯಾಗಿದೆ. ಈ ವಿಚಾರದಲ್ಲಿ ಸರ್ಕಾರ ಮಧ್ಯೆ ಬರಬೇಕು. ಅಲ್ಲಿ ನಾವು ತಪ್ಪು ಮಾಡಿಲ್ವಾ? ವಿಡಿಯೋ ಇದೆ, ತಗೊಳ್ಳಿ. ತಪ್ಪು ಮಾಡಿದ್ರೆ ನಮ್ಗೆ ಶಿಕ್ಷೆ ಆಗಲಿ. ಮಾಡಿದ ತಪ್ಪಿಗೆ ನನ್ನ ಸ್ನೇಹಿತರ ಮೇಲೆ, ನನ್ನ ಬಂಧುಗಳ ಮೇಲೆ ನೀವು ಎಫ್ I R ದಾಖಲು ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ? ಒಬ್ಬ ಶರಣರನ್ನ ನೀವು ದೇವ್ರು ಮಾಡ್ತಾ.